Welcome to Gaurish Akki Studios Ask program. ಇವತ್ತಿನ ವಿಡಿಯೋ ತುಂಬ ಫನ್ ವಿಡಿಯೋ. ಇದರಲ್ಲಿ ನಾನು fastest man, fastest animal, fastest boat, fastest car, fastest train and fastest man made object, ಆಮೇಲೆ fastest thing in the world, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ನಾನು ತಿಳಿಸ್ತೀನಿ ಒನ್ ಬೈ ಒನ್. ಈ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಫಾಸ್ಟೆಸ್ಟ್ ಮ್ಯಾನ್ ಯಾರು ಅಂತ. ನಾವು ಒಲಿಂಪಿಕ್ಸ್ ಫಾಲೋ ಮಾಡ್ತಾ ಇದ್ದೀವಿ. ಟೂ ತೌಸಂಡ್ ಏಯ್ಟಲ್ಲಿ ನೀವು ಕೇಳಿರ್ತೀರ Usain Bolt ಅಂತ. ನೋಡಿ ಇಲ್ಲಿದ್ದಾರೆ Usain Bolt. ಇವರು fastest man in the world. Nine point five eight ಸೆಕೆಂಡ್ಸಲ್ಲಿ hundred ಮೀಟರ್ಸ್ನ ಅವರು ಕವರ್ ಮಾಡ್ತಾರೆ. He is officially the fastest man in the world. ಇವರು Usain Bolt, ಜಮೈಕಾಯಿಂದ, he hails from Jamaica. Next ಹೋಗೋಣ ಫಾಸ್ಟೆಸ್ಟ್ ಆ್ಯನಿಮಲ್. ನಿಮ್ಗೆ ಆಲ್ರೆಡಿ ಗೆಸ್ ಮಾಡಿ ಇರ್ತೀರಾ, ಇದು ಚೀತಾ. ಇದ್ರ speed hundred and four kilometres per second travel ಮಾಡಿದೆ. ಇದು ಚೀತಾದ ಟಾಪ್ ಸ್ಪೀಡ್. ಇದು ನಾವು ಸ್ಕೂಲಲ್ಲಿ ಓದಿರ್ತೀವಿ ಫಾಸ್ಟೆಸ್ಟ್ ಆ್ಯನಿಮಲ್ ಚೀತಾ ಅಂತ. ಇದು African cheetah. They are the fastest animals in the world, cheetah. ಇವಾಗ ನೋಡೋಣ fastest car in the world. Fastest car in the world speed ಬಂದು five hundred and thirty one kilometres per ಅವರಲ್ಲಿ ಹೋಗಿದೆ ಅದರ ಸ್ಪೀಡು. ಆ ಕಾರ್ ಬಂದ್ಬಿಟ್ಟು ಇದು ಕೋನಿಗ್ಸೆಗ್ ಅಂತ ಈ ಕಾರ್ ಹೆಸರು, ಜಸ್ಕೋ ಅಬ್ಸಲ್ಯೂಟ್ ಮಾಡೆಲ್ ಹೆಸರು. So this is the fastest car in the world. Next ನೋಡೋಣ fastest train in the world. Okay, fastest train in the world ಬಂದು Shanghai Maglev ಅಂತ. ಅವರು ಮಾ ಆ ಟ್ರೈನ್ ಹೋಗಿದ್ದ ಸ್ಪೀಡ್ ಬಂದ್ಬಿಟ್ಟು four hundred and thirty one kilometres per hour ಅಂತ ಹೇಳ್ತಾ ಇದ್ದಾರೆ. But Chinese record speed of five hundred and one kilometres per hour. ಇದು fastest train, five hundred and one kilometres per hour. ನೋಡೋಣ ಟ್ರೈನ್ ಹೆಂಗೆ ಕಾಣುತ್ತೆ ಅಂತ. ಮ್ಯಾಗ್ಲೆವ್ ಟ್ರೈನ್ ಅಂತ ನೋಡಿ, beautiful train, fastest train in the world. Next ನೋಡೋಣ ಫಾಸ್ಟೆಸ್ಟ್ ಬೋಟ್. ನೆಕ್ಸ್ಟ್ ನೋಡೋಣ fastest boat in the world. ಇದು ಇದ್ರದ್ದು ಸ್ಪೀಡ್ ನೋಡಿ, three hundred and seventeen miles per hour, more than five hundred kilometres per hour. ಇದು ಬೋಟ್ ಅಷ್ಟು ಫಾಸ್ಟ್ ಹೋಗ್ತಾನೆ ನಂಬಕ್ಕೆ ಆಗಲ್ಲ. ಫಾರ್ಮುಲಾ ಒನ್ ಕಾರ್ನ ಕೂಡ it is beating, ಅಷ್ಟು ಫಾಸ್ಟ್ ಇದೆ ಇದ್ರದ್ದು speed. This is the picture of the boat. ಇದನ್ನು ಸ್ಪಿರಿಟ್ ಆಫ್ ಆಸ್ಟ್ರೇಲಿಯಾ ಅಂತ ಕರೀತಾರೆ ಆ ಬೋಟ್ ಹೆಸರು. So it is one of the fastest boat. ಇದು ಎಷ್ಟು ಫಾಸ್ಟ್ ಹೋಗ್ತಾ ಇರುತ್ತೆ ನಂಬಕ್ಕೆ ಅಲ್ಲ, ನೀರಲ್ಲಿ ನೀರ ಮೇಲೆ ಅಷ್ಟು ಫಾಸ್ಟ್ ಹೋಗ್ತಾ ಇದೆ ಅಂತ. Five hundred kilometres, five twenty kilometres per hour almost. This is the fastest boat. Next ನೋಡೋಣ ಫಾಸ್ಟೆಸ್ಟ್ ಬೈಕ್.
ಫಾಸ್ಟೆಸ್ಟ್ ಬೈಕ್ ಬಂದ್ಬಿಟ್ಟು Dodge Tomahawk ಅಂತ. ಇದ್ರ ಸ್ಪೀಡ್ ನೋಡಿ, six hundred and thirteen kilometers per hour. Oh my goodness, ನಂಗೆ ನಂಬಕ್ಕೆ ಆಗಲ್ಲ ಈ ಬೈಕ್ ಅಷ್ಟು ನೋಡೋಕ್ಕೇನೋ ಸಿಕ್ಕಾಪಟ್ಟೆ ಸ್ಪೇಸ್ ಏಜ್ ಬೈಕ್ ಇದ್ದಂಗಿದೆ. ಈ ಬೈಕ್ದು speed six hundred and thirty one six hundred and thirteen kilometers per hour ಅಂತ. Is a tank in the world of motorcycles ಅಂತ ಕರೀತಾರೆ Dodge Tomahawk ಅಂತ. ಓ, ಇದು cost five hundred and fifty thousand dollars ಅಂತೆ. Very expensive bike. So ಇದು ಫಾಸ್ಟೆಸ್ಟ್ ಬೈಕ್ ಆಯಿತು. ನೆಕ್ಸ್ಟ್ ನೋಡೋಣ fastest airplane in the world ನೋಡೋಣ. Fastest aeroplane in the world ಬಂದ್ಬಿಟ್ಟು ನಾಸಾ ಅವ್ರದ್ದು X forty three ಅಂತ ಅದರ ಹೆಸರು. ಇದ್ರ ಸ್ಪೀಡ್ ನೋಡಿ, eleven thousand eight hundred and fifty four kilometers per hour. Oh my goodness, eleven almost twelve thousand kilometers per hour. ಇದ್ರ ಹೆಸರು X forty three ಅಂತ, ಎಕ್ಸ್ಪೆರಿಮೆಂಟಲ್ ಸ್ಕ್ರಾಮ್ ಜೆಟ್ ಅಂತೆ. ಇದ್ರ ಫೋಟೋ ನೋಡ್ಬಿಡೋಣ ಅನ್ಸುತ್ತೆ. ಎಸ್ ಆರ್ ಸೆವೆಂಟಿ ಒನ್ ಥರ ಕಾಣ್ತಾ ಇದೆ, ಬ್ಲ್ಯಾಕ್ ಬರ್ಡ್ ಥರ ಕಾಣ್ತಾ ಇದೆ. ಮೋಸ್ಟ್ಲಿ ಅದ್ರದ್ದೇ ವೇರಿಯಂಟ್ ಇರಬೇಕಿದು. ಸೊ ಇದು ಪಿಕ್ಚರ್ ಇತ್ತು fastest plane in the world, aircraft in the world. Next ನೋಡೋಣ fastest man made object in the world. Guess ಮಾಡಿ ಏನಿರ್ಬೋದು ಅಂತ. Fastest man made object. Okay, ಹೇಳ್ತೀನಿ ಏನು ಅಂತ. ಅದು ನ್ಯಾಸಾ ಅವರೇ ತಿರ್ಗಾ ಮಾಡಿದ್ದಾರೆ. ಸ್ಪೇಸ್ ಪ್ರೋಬ್ ಇದು ಟೂ ತೌಸಂಡ್ ಏಯ್ಟೀನಲ್ಲಿ ಲಾಂಚ್ ಮಾಡಿದ್ದಾರೆ. ಅದರ top speed six hundred and ninety two thousand kilometers per hour. Oh my goodness, six hundred and ninety two thousand kilometers per ಅವರಲ್ಲಿ ಹೋಗ್ತಾ ಇದೆ. ಆ ಪ್ರೋ ಆ ಪ್ರೋಬ್ ನೋಡೋಣ ಒಂದು ಫೋಟೋ ನೋಡಿ, ನ್ಯಾಸಾ ಅವ್ರದ್ದು. ಸೊ ನ್ಯಾಸಾ ಅವರು ಫಾಸ್ಟೆಸ್ಟ್ ಏರೋಪ್ಲೇನ್ ಮಾಡಿದ್ದಾರೆ, ಫಾಸ್ಟೆಸ್ಟ್ ಮ್ಯಾನ್ ಮೇಡ್ ಆಬ್ಜೆಕ್ಟು ಮಾಡಿದ್ದಾರೆ. ಇದು ಪಾರ್ಕರ್ ಸೋಲಾರ್ ಪ್ರೋಬ್ ಅಂತ ಇದ್ರ ಹೆಸರು. ಇದು ಸೋಲಾರ್ ಪ್ರೋಬ್ ಅಂತ. It is probably going to study the sun. So ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಗ್ತಾ ಇದೆ. This is the fastest man made object in the world. Next ನೋಡೋಣ fastest thing in the universe. ಇದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಅದೇನು ಅಂದರೆ light, photon. That is the fast. ಅದು photon travels at three hundred thousand kilometers per second per second. So ಅದು that is the fastest thing in the universe. ಅದಕ್ಕಿಂತ ಫಾಸ್ಟಾಗಿ ಯಾವುದು ಹೋಗಲ್ಲ. No known objects are going at that speed. This is the fastest thing in the universe. But ನನಗೆ ಒಂದು ರೀಸೆಂಟ್ ಡಿಸ್ಕವರಿ ಡಿಸ್ಕವರಿ ಎಲ್ಲ ನಾನು ಓದ್ತಾ ಇದ್ದೆ. This might challenge the speed of light. ಇದೇನು ಅಂದರೆ ಸ್ಪೇಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಯೂನಿವರ್ಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. At what speeds? At speeds much greater than the speed of light. ಭಯಂಕರ ಸ್ಪೀಡ್ಸಲ್ಲಿ ಆಕ್ಸಲರೇಟ್ ಆಗ್ತಾ ಇದೆ ಯೂನಿವರ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಸ್ಪೇಸ್ ಟೈಮ್ ಎಕ್ಸ್ ಅದೇ ಆಕ್ಸಲರೇಷನ್ ಹೆಂಗೆ ಡಿಫೈನ್ ಮಾಡ್ತಾರೆ ಅಂದರೆ, ಆಬ್ಜೆಕ್ಟ್ ಎಕ್ಸಲರೇಟ್ ಆಗ್ತಾ ಇಲ್ಲ, ಸ್ಪೇಸ್ ಎಕ್ಸಲರೇಟ್ ಆಗ್ತಾ ಇದೆ. ಇದು ಒಂಥರ ನಂಬಕ್ಕೆ ನನಗೆ ಇದು ನಂಬಕ್ಕೆ ಆಗಲ್ಲ. ಅವ್ರು ಹೇಳ್ತಾ ಇರ್ತಾರೆ ಸೈಂಟಿಸ್ಟ್ ಸೀರಿಯಸ್ ಆಗಿ ಸ್ಟ್ರೈಟಾಗಿ ವಿತ್ ಸ್ಟ್ರೈಟ್ ಫೇಸ್ ಹೇಳ್ತಾರೆ, You ಆ ಗ್ಯಾಲಕ್ಸಿ ಎಕ್ಸ್ಪ್ಯಾಂಡ್ ಆಗ್ತಾ ಇಲ್ಲ, ಬಟ್ ಸ್ಪೇಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಸ್ಪೇಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದ್ರಿಂದ ಗ್ಯಾಲಕ್ಸಿನೂ ಆ ಸ್ಪೀಡಲ್ಲಿ ಹೋಗ್ತಾ ಇದೆ. ಬಟ್ ಆ ಸ್ಪೀಡ್ಸ್ ಎಷ್ಟು ಗೊತ್ತಾ? More than the speed of light, much much greater than the double, triple, four times the speed of light space expand ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸ್ಪೇಸ್ ಅದು ನಂಗೆ ನಂಬೋಕೆ ಒಂದು ಸ್ವಲ್ಪ ಕಷ್ಟನೇ, ಯಾಕಂದರೆ ನಾವು ನಮ್ಮ ರೊಟೀನ್ ಕಾಮನ್ ಸೆನ್ಸ್ನ ಚಾಲೆಂಜ್ ಮಾಡುತ್ತೆ ಫಿಸಿಕ್ಸ್. ಎಷ್ಟೊಂದು ಸಬ್ಜೆಕ್ಟ್ಸ್ ಇದೆ ಆ ಥರ, ಇದು ಒನ್ ಆಫ್ ದೆಮ್. ಅವ್ರು ಹೇಳ್ತಾರೆ ಸ್ಪೇಸೇ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, space is expanding at speeds much greater than the speed of light. Speed of ಲೈಟ್ಗಿಂತ much ಫಾಸ್ಟಾಗಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. So ultimately the fastest thing in the universe ಏನು ಅಂದರೆ ಸ್ಪೇಸೇ <laughs> ಅವ್ರ ಪ್ರಕಾರ. ಇದು ಮೇನ್ ಸ್ಟ್ರೀಮ್ ವ್ಯೂ. ಇದು ನನ್ನ ಪರ್ಸನಲ್ ವ್ಯೂಸ್ ಬೇರೆ ಇದೆ, ಅದನ್ನು ನಾನು ಬೇರೆ ವಿಡಿಯೋಲಿ ಹೇಳ್ತೀನಿ. ಇದಿತ್ತು ನನ್ನ ಸಣ್ಣ compilation of fastest man, animal, train, car, boat, man made object and fastest thing in the universe, light, three hundred thousand kilometers per second. So ಈ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ತಿಳಿಸಿ ಕಾಮೆಂಟ್ ಮೂಲಕ. ನಿಮ್ಗೆ ಇನ್ನೂ ಏನಾದರೂ ಫಾಸ್ಟೆಸ್ಟ್ ಸಬ್ಜೆಕ್ಟ್, ಈ ಥರ ಫಾಸ್ಟೆಸ್ಟ್ ಸಬ್ಜೆಕ್ಟ್, ಫಾಸ್ಟೆಸ್ಟ್ ಏನಾದರೂ ಬೇರೆ ಇದ್ದು, ಬೇರೆ ಲೈಕ್ ಫಾಸ್ಟೆಸ್ಟ್ ಏನಾದರೂ ಕವರ್ ಮಾಡಬೇಕು ಅಂದರೆ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ, ನಾನು ಚೆಕ್ ಮಾಡಿ ಒಂದು ವಿಡಿಯೋ ಮಾಡ್ತೇನೆ. Thank you for watching. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you.